ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ರಾಜ್ ಕಮಲ್ ಸರ್ಕಸ್ ಪ್ರಾರಂಭ. ಪ್ರಪ್ರಥಮ ಬಾರಿಗೆ ಧಾರವಾಡ ನಗರದಲ್ಲಿ ಹುಬ್ಬಳ್ಳಿಗೆ ಹೋಗುವ ನವಲೂರು ಬ್ರಿಡ್ಜ್ ಹತ್ತಿರ ಓಝೋನ್ ಹೋಟೆಲ್ ಪಕ್ಕದಲ್ಲಿ ನವಲೂರದಲ್ಲಿ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಪ್ರಾರಂಭಗೊಂಡಿದೆ ಎಂದು ಮಾಲೀಕರಾದ ರಫೀಕ್ ಶೇಖ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಕಲಾ ಪ್ರದರ್ಶನಗಳಲ್ಲಿ ಒಂದಾದ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಧಾರವಾಡದಲ್ಲಿ ಜನಾಕರ್ಷಣೆಯಾಗಿ ರೂಪುಗೊಳ್ಳಬೇಕಾಗಿದೆ ಎಂದರು. ಪ್ರತಿದಿನ ಮೂರು ಆಟಗಳು ಮಧ್ಯಾಹ್ನ ಒಂದು ಗಂಟೆಗೆ, ನಾಲ್ಕು ಗಂಟೆಗೆ, ಸಾಯಂಕಾಲ ಏಳು ಗಂಟೆಗೆ ನಡೆಯಲಿವೆ. ಒಟ್ಟು ಎಂಬತ್ತಾರು ಜನ ಸರ್ಕಸ್ದಲ್ಲಿ ಕೆಲಸ ಮಾಡುತ್ತಿದ್ದು, ಇದರಲ್ಲಿ ನಲವತ್ತೆರಡು ಜನ ಕಲಾವಿದರಾಗಿದ್ದಾರೆ ಎಂದರು. ಪ್ರತಿಯೊಂದು ಶೋ ಎರಡು ತಾಸಿನದಾಗಿದ್ದು, ಸಾರ್ವಜನಿಕರು, ಕುಟುಂಬದ ಎಲ್ಲ ಸದಸ್ಯರು ಒಟ್ಟಾಗಿ ಕುಳಿತು ನೋಡುವಂತಹ ಈ ಪ್ರದರ್ಶನಗಳು ನಡೆಯುತ್ತಿವೆ ಎಂದರು. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಎಂಟು ಎಂಟು ಒಂಬತ್ತು ಏಳು ಎರಡು ಎರಡು ನಾಲ್ಕು ನಾಲ್ಕು ಒಂದು ಎಂಟು, ಒಂಬತ್ತು ಎರಡು ಎಂಟು ನಾಲ್ಕು ಆರು ಆರು ಎಂಟು ಮೂರು ಎಂಟು ಒಂಬತ್ತು ಸಂಪರ್ಕಿಸಲು ಕೋರಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಎಂ ರೋಣ್, ವ್ಯವಸ್ಥಾಪಕ ಕೆ ರಾಮರಾಜು ಹಾಗೂ ಸರ್ಕಸ್ಸಿನ ಮಾಲೀಕರಾದ ರಫೀಕ್ ಶೇಖ್ ಉಪಸ್ಥಿತರಿದ್ದರು.
ತಾವು ಬಂದಂತ ಎಲ್ಲ ಟಿವಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟನ್ನ ಕರೆಯುವ ಉದ್ದೇಶ ಅಂತಂದ್ಬಿಟ್ರೆ, ಸೊಲ್ಲಾಪುರದಿಂದ ರಾಜ್ ಕಮಲ್ ಸರ್ಕಸ್ ಇವರು ಇವತ್ತು ಇಲ್ಲಿ ಧಾರವಾಡದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಶೋ ಅನ್ನ ಕೊಡ್ತಾ ಇದ್ದಾರೆ. ಇದು ಈಗಾಗಲೇ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಇಪ್ಪತ್ನಾಲ್ಕರಿಂದ ಪ್ರಾರಂಭ ಆಗಿದೆ. ಇವತ್ತಿಗೆ ಎರಡು ದಿವಸ ಆಯಿತು ಪ್ರಾರಂಭ ಆಗಿ. ತಮ್ಮೆಲ್ಲರಿಗೂ ತಿಳಿದ ಪ್ರಕಾರ ಅಂತಂದ್ರೆ, ಶತಶತಮಾನಗಳಿಂದ ಸರ್ಕಸ್ಸು ನಮ್ಮ ಭಾರತದ ಒಂದು ಸಾಂಸ್ಕೃತಿಕ ಪರಂಪರೆಯ ಅತ್ಯಗತ್ಯ ಭಾಗವಾಗಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ಸರ್ಕಸ್ ಕಂಪನಿಗಳು ಇದ್ವು.
ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಗ್ರೇಟ್ ರೇಮನ್ ಸರ್ಕಸ್ ಅಂತ ಹೇಳಿ ಅದು ನಮ್ಮ ಇಂಡಿಯಾದಲ್ಲಿ ಪ್ರಾರಂಭ ಆಗಿದ್ದು. ಅದೇ ರೀತಿ ಗ್ರೇಟ್ ಬಾಂಬೆ ಸರ್ಕಸ್ ಬಂತು. ಆಮೇಲೆ ತದನಂತರ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಜೈಮಿನಿ ಸರ್ಕಸ್ ಅಂತ ಹೇಳಿ ಬಂತು. ಆ ನಂತರ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಅಮರ್ ಸರ್ಕಸ್ ಅಂತೇಳಿ ಬಂತು. ತದನಂತರ ಬಂದಿದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಜ್ ಕಮಲ್ ಸರ್ಕಸ್. ಅಂದ್ರೆ ಈಗ ನಮ್ಮ ಧಾರವಾಡಕ್ಕೆ ಬಂದಂಥದ್ದು ಇದು. ಸಿನ್ಸ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿನೇ ಇದು ಪ್ರಾರಂಭ ಆಗಿದೆ. ತದನಂತರ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಗ್ರೇಟ್ ರಾಯಲ್ ಅಂತೇಳಿ ಬಂತು. ಆಮೇಲೆ ಎಂಬತ್ತರಲ್ಲಿ ಎಂಪೈರ್ ಸರ್ಕಸ್ ಅಂತೇಳಿ ಬಂತು. ಆ ನಂತರ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಜಂಬೋ ಸರ್ಕಸ್ ಅಂತ ಈಗ ಅನೇಕ ಸರ್ಕಸ್ ಕಂಪನಿಗಳು ಬಂದವು. ಬಟ್ ಇವತ್ತಿಗೆ ಅವು ಯಾವ ಸರ್ಕಸ್ ಕಂಪನಿಗಳು ಇದಾವೋ ಇಲ್ವೋ ಅಂತೇಳಿ ಏನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಈ ಸದ್ಯಕ್ಕೆ ಅಂತೂ. ಯಾ- ಹಾ ಈಗ ಯಾಕಂದ್ರೆ ಮೊದಲು ಏನಾಗ್ತಿತ್ತು, ಪ್ರಾಣಿಗಳು ಪ್ರದರ್ಶನ ಮಾಡುವಂತ ಒಂದು ಸರ್ಕಸ್ ಅಲ್ಲಿ ಒಂದು ಸಂದರ್ಭ ಇತ್ತು. ಆ ಟೈಮಲ್ಲಿ ಪ್ರಾಣಿಗಳನ್ನ ನೋಡೋಕ್ಕೋಸ್ಕರ ಆದ್ರೂ ಜನಗಳು ಈ ಕಡೆಗೆ ಆಕರ್ಷಿತರಾಗ್ತಿದ್ರು. ಈಗ ಏನಾಗಿದೆ, ಬರ್ತಾ ಬರ್ತಾ ಎಲ್ಲಾ ಮಾಧ್ಯಮಗಳು ಬಹಳ ಆಗ್ಬಿಟ್ಟವೆ. ಆಮೇಲೆ ಮನೋರಂಜನೆಗಳನ್ನು ಬಹಳ ಆಗ್ಬಿಟ್ಟಿದಾವೆ. ಹೀಗಾಗಿ ಏನಾಗಿದೆ ಅಲ್ಲ, ಈ ಸರ್ಕಸ್ ಕಂಪನಿಗಳು ಆ ಇತ್ತಿತ್ತಲಾಗಿ ನಶಿಸಿ ಹೋಗ್ತಾ ಇದ್ದೇವೆ ಅಂತಂದ್ರೆ ಅದೇನು ಅತಿಶಯೋಕ್ತಿ ಆಗೋಲ್ಲ ಅಂತ ನನ್ನ ಭಾವನೆ. ಈ ಅಧೋಗತಿಗೆ ಕಾರಣ ಅಂತಂದ್ಬಿಟ್ರೆ ಏನಾಗಿದೆ, ಈಗೆಲ್ಲ ಸಾಕಷ್ಟು ಮನೋರಂಜನೆಗಳು ಇರೋದ್ರಿಂದ ಜನಗಳು ಈ ಕಡೆ ಆಕರ್ಷಿತರಾಗ್ತಾ ಇಲ್ಲ. ಆಮೇಲೆ ಮರೋವರ್ ಏನಿದೆ, ಪ್ರಾಣಿಗಳಿಗೆ ಈಗೆಲ್ಲ ನಿಷೇಧ ಆಗಿದೆ. ನಿಷೇಧ ಆಗಿದ್ರಿಂದ ಹ್ಮ್ ಸಾಕಷ್ಟು ಜನ ಸರ್ಕಸ್ ಕಡೆಗೆ ಬರ್ತಾ ಇಲ್ಲ. ಆದಾಗ್ಯೂ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಈ ರಾಜ್ ಕಮಲ್ ಸರ್ಕಸ್ನವರು ಇನ್ನೂ ಈ ಸರ್ಕಸ್ ಅನ್ನ ಪ್ರದರ್ಶನಗಳನ್ನ ಇವತ್ತ ಎಲ್ಲಾ ದೇಶದಾದ್ಯಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅವರ ಒಂದು ಗ್ರೇಟ್ನೆಸ್. ಯಾಕಂದ್ರೆ ಒಂದು ಆ, ಲಾಭ ನಷ್ಟನ ಯೋಚನೆ ಮಾಡ್ದೇನೆ ಈ ಸಾಧ್ಯ ಆದಷ್ಟು ಅವ್ರದ್ದು ನಷ್ಟದಲ್ಲೇನೆ ನಡೀತಾ ಇದೆ ಅಂತ ಆ, ಅಂದ್ಕೋಬಹುದು. ಅವ್ರು ಹೇಳ್ತಾರೆ, ಅಷ್ಟು ಮೊದ್ಲಷ್ಟು ನಮ್ಗೆ ಇದರಲ್ಲಿ ಲಾಭ ಸಿಗ್ತಾ ಇಲ್ಲ, ಎಷ್ಟೋ ಸರ್ತಿ ನಾವು ಕೈಯಿಂದಾನೇ ನಾವು ಆ, ದುಡ್ಡು ಹಾಕಿ ನಾವು ಖರ್ಚು ವೆಚ್ಚಗಳನ್ನ ನಿಭಾಯಿಸ್ತಾ ಇದ್ದೇವೆ ಅಂತ ಹೇಳಿ ಅಂದ್ಬಿಟ್ಟು. ಅದಕ್ಕೆ ನಾನು ಪತ್ರಿಕಾ ಮಾಧ್ಯಮಗಳ ಮುಖಾಂತರ, ತಮ್ಮ ಮುಖಾಂತರ ನನ್ನೊಂದು ವಿನಂತಿ ಏನಂತ ಅಂದ್ಬಿಟ್ರೆ, ಈ ಒಂದು ಪ್ರದರ್ಶನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಎಲ್ಲ ಈ ಕಡೆ ಬರುವ ಹಾಗೆ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಕಡೆಗೂ ಒಂದು ಪ್ರಸಾರ ಆಗಿ ಇವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ತಮ್ಮಲ್ಲಿ ಪ್ರಮುಖವಾಗಿ ಕೇಳ್ಕೊಳ್ತೇನೆ. ಮತ್ತು ಎಲ್ಲ ನಾನು ನಮ್ಮ ಹುಬ್ಬಳ್ಳಿ ಧಾರವಾಡ ಶಹರ ಆಯಿತು ಮತ್ತು ಸುತ್ತಮುತ್ತಲಿನ ಎಲ್ಲ ಆ, ಹಳ್ಳಿಗಳೆಲ್ಲ ಜನಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇವತ್ತು ನಮ್ಮ ಧಾರವಾಡಕ್ಕೆ ಒಂದು ಸರ್ಕಸ್ ಬಂದಿದೆ. ಬಹಳ ವರ್ಷಗಳಾಗಿದೆ ಬಂದಿರಲಿಲ್ಲ, ಯಾವುದೋ ಒಂದು ಸರ್ಕಸ್ ಬಂದಿರಲಿಲ್ಲ, ಬಹಳ ವರ್ಷ ಆಯ್ತು. ಅದಕ್ಕೆ ನಾನು ತಮ್ಮ ಮುಖಾಂತರ ಎಲ್ಲಾ ಜನಗಳಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತೀನಿ, ದಯವಿಟ್ಟು ಆ, ಈ ಸರ್ಕಸ್ ಬಂದು ತಾವು ವೀಕ್ಷಣೆ ಮಾಡಬೇಕು. ಆ ಮುಖಾಂತರ ಅವರಿಗೆ ಏನಿದೆ ಒಂದು ಸಹಾಯನ ಮಾಡಬೇಕು ಅಂತ ಹೇಳಿನೂ ತಾನು ನಾನು ತಮ್ಮ ಮುಖಾಂತರ ಎಲ್ಲ ನಾನು ಸಾರ್ವಜನಿಕರಲ್ಲೂ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿ ತಾವು ಕೂಡ ತಮ್ಮ ಮಾಧ್ಯಮದ ಅಲ್ಲದೆ ವೈಯಕ್ತಿಕವಾಗಿಯೂ ತಾವು ಸದಾ ಆ, ಈ ಒಂದು ಪ್ರದರ್ಶನ ಯಶಸ್ವಿಗೊಳಿಸುವಂತೆ ತಾವು ಆ, ಎಲ್ಲ ಕಡೆಗೂ ಪ್ರಸಾರ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ. ನಾನು ಎಸ್ ಎಂ ರೋಹನ್ ಅಂತ ಹೇಳಿಬಿಟ್ಟು ಸಾಮಾಜಿಕ ಕಾರ್ಯಕರ್ತ.
ಈಗ ಯಾಕೆ ಬರತ್ತಿಲ್ಲ?
ಮೊದ್ಲು ಅಂದ್ಬಿಟ್ರೆ ಏನಿದೆ, ಮೊದ್ಲು ತಮ್ಮ ನೀವು ಯಂಗ್ರಿ ಯಂಗ್ ಮ್ಯಾನ್ ಇದ್ದೀರಿ, ಹಳಬರ್ಗ್ ಗೊತ್ತಿರ್ತದೆ. ಆವಾಗ ಇವೆಲ್ಲ ಮಾಧ್ಯಮಗಳಾಗ್ಲಿ, ಟಿವಿಗಳಾಗ್ಲಿ, ಮೊಬೈಲ್ಗಳಾಗ್ಲಿ ಸ ಅಷ್ಟು ಇರಲಿಲ್ಲ.
जानवर भी कम हो।
ಒಂದೇದ್ದು ಫಸ್ಟ್ ಪಾಯಿಂಟ್. ಸರ್ಕಸ್ ಆಯ್ತು, ನಾಟಕ ಆಯ್ತು. ಮೊದ್ಲೆಲ್ಲ ಎಂತಂದ್ರೆ ಡೊಂಬರಾಟ ಬರ್ತಿತ್ತಲ್ಲ, ಸೈಕಲ್ ಹೊಡೆಯೋದು, ಅಂಥವೆಲ್ಲ ಬಂದ್ರು ಜನಗಳು ಹೋಗ್ತಾ ಇದ್ರು. ಈಗ ಏನಾಗಿದೆ, ಸಾಕಷ್ಟು ಮನೋರಂಜನೆಗಳಿದಾವೆ. ಆ, ಇದು ಒಂದು ಕಾರಣ ಇರ್ಬೋದು. ಮತ್ತೆ ಏನಾಗಿದೆ, ಮೊದ್ಲು ಒಂದ್ ಸ್ವಲ್ಪ ಪ್ರಾಣಿಗಳ ಎಲ್ಲ ಇಲ್ಲಿ ಸರ್ಕಸ್ ಅಲ್ಲಿ ಆ, ಪ್ರದರ್ಶನ ಮಾಡ್ತಿದ್ರು. ಈಗ ಅದು ಬ್ಯಾನ್ ಆಗಿದೆ. ಇದು ಒಂದು ಇದು ಇರ್ಬೋದು. ಆ, ಮೊದ್ಲು ಪ್ರಾಣಿಗಳನ್ನ ನೋಡಕ್ಕಾದ್ರೂ ಜನಗಳು ಬರ್ತಾ ಇದ್ರು. ಯಾಕಂದ್ರೆ ಪ್ರಾಣಿ ನೋಡಕ್ ನಮಗೆ ಸಿಗೋದಿಲ್ಲ, ಎಲ್ಲ ಕಡೆ ಸಿಗೋಲ್ಲ, ಸರ್ಕಸ್ ಅಲ್ಲಿ ಮಾತ್ರ ಸಿಗ್ತಾ ಇತ್ತು. ಆ ಅಲ್ಲಿ ಒಂದು ನೋಡುವ ಒಂದು ಅವಕಾಶ ಒಂದು ಇರ್ತಿತ್ತು. ಆ ದೃಷ್ಟಿಯಿಂದ ಅವಾಗೆಲ್ಲ ಚೆನ್ನಾಗಿ ನಡೀತಾ ಇದ್ವು. ಈಗ ಇದು ಈಗ ಅದು ಬ್ಯಾನ್ ಆಗಿರೋದ್ರಿಂದ ಆ, ಅದು ಆಗೋಸ್ಕರನು ಈ ಕಡೆಗೆ ಆಕರ್ಷಿತರಾಗೋದು ಕಡಿಮೆ ಆಗಿದೆ ಅಂತೇಳಿ ನನ್ನ ಅನಿಸಿಕೆ. ಹ್ಮ್.
ಸರ್, ಎಷ್ಟು ಥರದಲ್ಲಿ ಇದು ಐಟಮ್ ಇದು ಮಾಡ್ತಾ ಇದ್ದಾರೆ, ಶೋ ಮಾಡ್ತಾ ಇದ್ದಾರೆ?
कितने आइटम शो क्या क्या कौन कौन से आइटम बना?
Twenty six twenty six item है।
नाम बोलिए, नाम बोलिए।
कौन?
फ्लाइंग ट्रपीज है और मणिपुर का आर्टिस्ट का अच्छा अच्छा प्रोग्राम है, नाइफ फिटिंग है और साइकिल नंबर है और जोकर्स का अच्छा कॉमेडी है। जी सर, दो घंटे का फुल एंटरटेनमेंट शो है सर।
क्या चार्जेस वगैरह कितना क्या?
हंड्रेड रुपीज़, टू हंड्रेड और थ्री हंड्रेड चार्जेस है सर।
ಎಷ್ಟು ಶೋ ಮಾಡ್ತಾರೆ?
डेली थ्री शो है सर, एक बजे, चार बजे और सात बजे। दो घंटे का एक प्रोग्राम है, शो।
कितने साल हुआ तुम ये करने में?
हम लोग का थर्ड जनरेशन है सर, नाइनटीन सिक्सटी नाइन से हम लोग सर्कस चला रहे हैं सर।
पहले को अभी को तुमने क्या डिफरेंट लग रहा है?
बहुत डिफरेंट है सर।
Ninety ninety percent difference है।
नाइन्टी परसेंट मतलब डिफरेंट हो गया सर। एक तो पब्लिक ने आना ही बंद कर दिया, ज़्यादा नहीं है उतना पब्लिक का आना, और एनिमल्स बैन है और चाइल्ड लेबर, नया आर्टिस्ट बन रहा नहीं है सर। ये सर्कस सीखने के लिए बचपन से ही इसमें मेहनत करना पड़ता है सर।
चाइल्ड लेबर का प्रॉब्लम आ रहा है।
हाँ, चाइल्ड लेबर, एक तो नया आर्टिस्ट नहीं बन रहे सर और एनिमल्स बैन है सर, इसलिए मतलब सर्कस चलाना ही मुश्किल हो गया सर। एक दो साल का खाली ऐसा लग रहा है सर, दो साल रहेगा, उसके बाद इतिहास जमा हो जाएगा सर सर्कस।
और आगे कैसा?
आगे क्या है सर, सब रास्ते पे आ जाएंगे सर, जो भी है। इन लोग को कुछ सर्कस छोड़ के कोई कुछ काम नहीं कर सकते सर। इन लोग बचपन से ही सर्कस निकाला है सर, हम लोग भी तो बचपन से ही सर्कस में है सर।
सर, आप कोविड में सस्टेन
कोविड में तो हम लोग गुजरात में सर, सर बहुत परेशान हो गए थे। जो भी जितना भी कमाया हुआ था वो सब उसमें ही, जब से ही मतलब सर्कस का कमर टूटी, वहां से अभी तक उठ नहीं सके सर। जैसा है वही है, एकदम जीरो में आ गए सर हम लोग।
ये स्कूल बच्चों के लिए कुछ प्लान कर रहे हैं उनके लिए?
अभी एक दस दिन ये चलेगा सर, उसके बाद पब्लिसिटी होगा, उसके बाद बच्चे लोग को भी कंसेशन देंगे एक दस दस दिन के बाद।
ಮಾಧ್ಯಮ ಮಿತ್ರರಲ್ಲಿ ನನ್ನ ಇನ್ನೊಂದು ವಿನಂತಿ ಏನಂತ ಅಂದ್ಬಿಟ್ರೆ, ಈಗ ಅವ್ರು ಹೇಳ್ದಾಗೆ ಈ ಸರ್ಕಸ್ ಕಂಪನಿಗಳೆಲ್ಲ ಗಂಭೀರ ಪರಿಸ್ಥಿತಿಯಲ್ಲಿ ಇದಾವೆ. ಅದಕ್ಕೆ ಏನಿದೆ, ನಾ ಮಾಧ್ಯಮ ಮುಖಾಂತರ ನಾನು ಸೆಂಟ್ರಲ್ ಗೌರ್ಮೆಂಟ್ ಆಯಿತು ಮತ್ತು ನಮ್ಮ ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳಾಯಿತು, ಈ ಒಂದು ಇಂಥ ಈ ಸರ್ಕಸ್ ಕಂಪನಿಗಳ ಕಡೆ ಗಮನ ಹರಿಸಿ ಅವರಿಗೆ ಸಾಧ್ಯ ಆದಷ್ಟು ಏನು ಸರ್ಕಾರದ ವತಿಯಿಂದ ಇನ್ನೊಂದು ಏನೋ ಸ್ವಲ್ಪ ಸಹಾಯಧನ, ಅನುದಾನ ವಗೇರ ಕೊಟ್ಟು ಇವನ್ನು ಏನಿದೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಲ್ಲಿ ಸರ್ಕಾರನೂ ಸುಧಾ ಸ್ವಲ್ಪ ಈ ಕಡೆಗೆ ಗಮನ ಹರಿಸುವಂತ ಆಗ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇನೆ. ಹಾಗಲ್ಲ, ಯಾಕಂತಂದ್ರೆ ಈಗ ಹಾಗೆ ನೋಡಿದ್ರೆ ಎಲ್ಲ ನಾಟಕ ಕಂಪನಿಗಳಿದಾವೆ ಮತ್ತೆ ಬೇರೆ ತರ ಇದಾವೆ. ಕಡೆಗಣಿಸೋದು ಪ್ರಶ್ನೆ ಅಲ್ಲ.
ನಾಟಕ ಕಂಪನಿಗಳಿಗೆ ಪ್ರೋತ್ಸಾಹ ನೀಡುವ ಸರ್ಕಾರ ಸರ್ಕಸ್ ಕಂಪನಿಗಳಿಗೆ.
ಇವರು ಗಂಭೀರ ಸರ್ಕಸ್ ಕಂಪನಿಗೆ ಯಾವುದೇ ರೀ- ಒಂದು ಸರ್ಕಾರದಿಂದ.